ಎಲ್ಲ ಸಾಮಾನು ಅಂದ್ರೆ ಒಂದು 10 ಲಕ್ಷ ರೂಪಾಯಿ ಸಾಮಾನು ರೀ. ಬಟ್ಟೆ ತಂದಿದ್ದಾರೆ ಸರ್. ನಾಳೆ ಮೊಹರಮ್ಮಿಗೆ ವ್ಯಾಪಾರ ಮಾಡೋದು ಬರ್ತಂತಂದು ಬಟ್ಟೆ ಬರೀ ಉಟ್ಕೊಳಕ್ ಒಂದು ಬಟ್ಟೆ ಇಲ್ಲ, ಸುಟ್ಟೋಗ್ಬಿಡುತ್ರಿ ಸರ್. ಎಲ್ಲ ಬಾಳೆ ಎಲ್ಲ ಹೋಗ್ಬಿಡ್ತೀರಿ ನಂದು.
ರಾಯಚೂರು ಜಿಲ್ಲೆಯ ಮಸ್ಕಿ ಪಟ್ಟಣದಲ್ಲಿನ ಸೋಮನಾಥ ನಗರದಲ್ಲಿ ಟಿನ್ ಶೆಡ್ ಮನೆಗೆ ಬೆಂಕಿ ಬಿದ್ದು ಸಂಪೂರ್ಣ ಮನೆ ಭಸ್ಮವಾದ ಘಟನೆ ನಡೆದಿದೆ. ಗೌಸ್ಪೀರ್ ಎಂಬುವವರ ಟಿನ್ ಶೆಡ್ ಮನೆಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿದೆ. ಇನ್ನು ವ್ಯಾಪಾರ ನಿಮಿತ್ತ ಹಟ್ಟಿ ಗ್ರಾಮಕ್ಕೆ ತೆರಳಿದ್ದರು. ಈ ವೇಳೆ ಬೆಂಕಿ ತಗುಲಿ ಮನೆಯಲ್ಲಿದ್ದ ಎಲ್ಲ ಸಾಮಗ್ರಿಗಳು, ದಾಖಲೆಗಳು, ದವಸ ಧಾನ್ಯ, ಗೃಹೋಪಯೋಗಿ ವಸ್ತುಗಳು ಸೇರಿದಂತೆ ಸುಮಾರು 20 ಲಕ್ಷದಷ್ಟು ವಸ್ತುಗಳು ಭಸ್ಮವಾಗಿದೆ ಎಂದು ಅಂದಾಜಿಸಲಾಗಿದೆ. ಇನ್ನು ಬೆಂಕಿ ಕಾಣಿಸಿಕೊಂಡ ತಕ್ಷಣ ಸ್ಥಳೀಯರು ನಂದಿಸಲು ಪ್ರಯತ್ನ ಪಟ್ಟರೂ ಕೂಡ ಸಾಧ್ಯವಾಗಲಿಲ್ಲ. ಅಗ್ನಿಶಾಮಕ ದಳ ಸ್ಥಳಕ್ಕೆ ಬರುವಷ್ಟರಲ್ಲಿ ಎಲ್ಲ ಸುಟ್ಟು ಭಸ್ಮವಾಗಿತ್ತು. ಇನ್ನು ಈ ವೇಳೆ ಸ್ಥಳಕ್ಕೆ ಆಗಮಿಸಿದಂತಹ ಗೌಸ್ ಅವರ ಮನೆಯವರು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದಾರೆ. ಮೊಹರಂ ಹಬ್ಬಕ್ಕೆ ತಂದಂತಹ ಎಲ್ಲ ಸಾಮಗ್ರಿಗಳು ಸುಟ್ಟು ಹೋಗಿವೆ ಎಂದು ಕಣ್ಣೀರು ಹಾಕುತ್ತಿದ್ದಾರೆ.
ಎಲ್ಲ ಬಂಗಾರ ಸಾಮಾನು ಎಲ್ಲ ಹೋಗ್ಬಿಟ್ಟವ್ರಿ ಸರ್, ಅಮೌಂಟ್ ಹೋಗ್ಬಿಟ್ಟವ್ರಿ. ನಿನ್ನೆ ಮೊನ್ನೆ ಲೋನ್ ತಂದಿದ್ದೇನೆ ನಾನು.
ಲೋನ್ಯಾಗ 1 ಲಕ್ಷ ರೂಪಾಯಿ ಮೊನ್ನೆ ತಗೊಂಡ್ ಬಂದಿದ್ರಿ.
ಇನ್ನು 8 ದಿನ ಆಗಿಲ್ಲ ರೀ ಸರ್ ನಾನು ತಂದಿನಿ, 8 ದಿನ ಕೂಡ ಆಗಿಲ್ಲ ರೀ.
8 ದಿನ, ಒಂದ್ 4 ದಿನ ಆಗಿತ್ತು ನೋಡ್ರಿ ಅದು ತಕೊಂಡ್ ಬಂದು, ಅದನ್ನು ಸುಟ್ಟು ಹೋಗಿದ್ದಾವೆ.
ಇಲ್ಲ ಸರ್.
ನೀವು ಯಾರು ಇದ್ದಿಲ್ಲನ್ರಿ?
ಹೊಗಿ ಬರಕತ್ತಿತ್ತು, ಹೊಗಿ ಬರೋದ್ ನೋಡಿ ಓಡ ಬಂದಾರಿ ಈ ಕಡೆ ಅವ್ರೆಲ್ಲ ಹೇಳಿ. ಈಗ 10-12 ಗಂಟೆಗೆನ ಆಗಿತ್ತು ಅದೆಲ್ಲ. ಅದು ಈಗ ಸದ್ಯ ಈಗ ಅದು 5 ಗಂಟೆಗೆ ಸ್ಟಾರ್ಟ್ ಆಗಿತ್ತು.